ಹಿಂಗಾರ ಮುಂದಕ್ಕೆ ಪಟ್ಕೊ, ಹಿಂಗಾರ ಚಂಟ್ ಪಟ್ಕೊನಾ, ಹಿಂಗಾರ ಚಂಟ್ ಪಟ್ ಎಂತ.
ಈಗಾಗಲೇ ನಿಮ್ಗೆ ತಿಳಿದಿರ್ತಕ್ಕಂಥ ವಿಚಾರನೇ, ಗ್ರಾಮ ಪಂಚಾಯತಿಲಿ ನೂತನವಾಗಿ ಅಧ್ಯಕ್ಷರ ಒಂದು ಚುನಾವಣೆ ನಂತರ ಅಧ್ಯಕ್ಷರು ಒಂದಷ್ಟು ಅವರೂಪವಾಗಿ ಕೆಲಸ ಮಾಡುವ ಒಂದು ಹಿನ್ನೆಲೆಯಲ್ಲಿ ಕೆಲವೊಂದು ಸೂಚನೆ ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದರಂತೆ ಆ ಗ್ರಾಮ ಪಂಚಾಯಿತಿಯ ಆಸ್ತಿಗಳು ಇದುವರೆಗೂ ಕೆಲವೆಲ್ಲಾನು ಒಂದು ನಮ್ಮ ಗ್ರಾಮ ಪಂಚಾಯಿತಿಯ ಈ ಸೊತ್ತು ದಾಖಲೆಗಳಲ್ಲಿ ಇರೋದಿಲ್ಲ. ಆದ್ರಿಂದ ಸೊ ಈ ಗ್ರಾಮ ಪಂಚಾಯಿತಿಯ ಕೇಂದ್ರ ಭಾಗದಲ್ಲಿ ಕೆಲವು ಆಸ್ತಿಗಳು ಉಳ್ಕೊಂಡ್ಬಿಟ್ಟಿದ್ದಾವೆ. ಹಾಗೆಯೇ ಅದನ್ನೆಲ್ಲ ಅಳತೆ ಮಾಡಿ ಇರ್ತಕ್ಕಂಥ ನಿರುಪಯುಕ್ತ ಕಟ್ಟಡಗಳನ್ನೆಲ್ಲ ತಳ್ಳಿ ಅಲ್ಲಿ ಒಂದು ವಾಣಿಜ್ಯ ಕಟ್ಟಡವನ್ನ ನಿರ್ಮಾಣ ಮಾಡಿ ಇಲ್ಲಿ ಬೀದಿ ಬದಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ವ್ಯಾಪಾರಸ್ಥರಿಗೆಲ್ಲಾನು ಅಲ್ಲಿ ಒಂದು ಹರಾಜು ಮುಖಾಂತರ ಕೊಡ್ತಕ್ಕಂಥ ಒಂದು ನಿರ್ಣಯ ಮಾಡಿದ್ದಾರೆ. ಅದರಂತೆ ಸೊ ಅದಕ್ಕೋಸ್ಕರ ನಾವು ಈಗ ಒಂದು ನಿರುಪಯುಕ್ತವಾದಂತಹ ಬಿಲ್ಡಿಂಗ್ಸ್ ಅನ್ನ ತಳ್ಳುವುದಕ್ಕಾಗಿ ಮತ್ತು ಗ್ರಾಮ ಪಂಚಾಯಿತಿ ದಾಖಲೆಗಳಲ್ಲಿ ಇರ್ತಕ್ಕಂಥ ಎಲ್ಲ ಆಸ್ತಿಗಳನ್ನ ಈ ಸೊತ್ತು ಮಾಡ್ತಕ್ಕಂಥ ಸಲುವಾಗಿ ನಾವು ಇದನ್ನ ಒಂದು ಅಳತೆಯನ್ನು ಮಾಡ್ತಾ ಇದ್ದೀವಿ. ಸೊ ಹಾಗೆ ಈ ಎಲ್ಲಾ ಊರುಗಳಲ್ಲಿನೂ ಸಹ ಇದೇ ರೀತಿಯಾಗಿ ನಾವು ನಿರ್ವಹಿಸ್ತಕ್ಕಂಥದ್ದು ಆ ಮುಂದಿನ ದಿನಗಳಲ್ಲಿ ಇರುತ್ತೆ.
ಏನ್ ಕಟ್ಟಡ
ಸರ್, ಗ್ರಾಮ ಪಂಚಾಯತಿ ವಾಣಿಜ್ಯ ಕಟ್ ವಾಣಿಜ್ಯ ಮಳಿಗೆ.
ಇರೋ ಅಂಗಡಿಗಳೆಲ್ಲ ಅದ್ರ ಮಾಡ್ತಾರೆ.
ಅದೇ ಈಗ ಈಗ ಬೀದಿ ಬದಿಯಲ್ಲಿ ಇವೆಲ್ಲಾನು ಇದಾವೆ. ಆ ಕಟ್ಬಿಟ್ಟಾದ್ಮೇಲೆ ಅಲ್ಲಿ ಆಕ್ಷನ್ ಮಾಡಿ ಆ ಕಡೆ ಬಿಡ್ತಕ್ಕಂಥದ್ದು. ಇದನ್ನೆಲ್ಲಾನು ತೆರವುಗೊಳಿಸಿ ಪುನಃ ಈ ಕಡೆನೂ ಸಹ ಒಂದು ಮುಂದಿನ ದಿನಗಳಲ್ಲಿ ಆ ಬಸ್ ನಿಲ್ದಾಣ ಮತ್ತು ವಾಣಿಜ್ಯ ಕಟ್ಟಡಗಳಿಗೆ ಇಲ್ಲಿ ಪಾರ್ಕಿಂಗ್ ಎಲ್ಲ ಬೇರೆ ಇರೋದಿಲ್ಲ. ಅದರಿಂದ ಮುಂದಿನ ತೀರ್ಮಾನಗಳನ್ನ ಗ್ರಾಮ ಪಂಚಾಯತಿ ಸಭೆಯಲ್ಲಿ ತೀರ್ಮಾನ ಮಾಡ್ತೀವಿ.
ಎಲ್ಲ ಹೇಳಿದ್ದಾರೆ. ಏನ್ ಬಹುಶಃ ಇಲ್ಲಿರ್ತಕ್ಕಂಥ ಜಾಗವನ್ನ ಇಷ್ಟೊತ್ತು ಅಳತೆ ಮಾಡ್ತಕ್ಕಂಥ ಜಾಗವನ್ನ ಇಲ್ಲಿರ್ತಕ್ಕಂಥ ಅಂಗಡಿಯವ್ರನ್ನು ಸಹ ಒಂದಿನ ಕರೆಸಿ ಮೀಟಿಂಗ್ ಕರೆಸಿ ಅವ್ರ ಸಹ ಅವ್ರಿಗೂ ಸಹ ಒಂದು ಸ್ಪಂದಿಸಿ ಯಾವ ತರ ಈ ತರ ಆ ಕಡೆ ಶಿಫ್ಟ್ ಆಗ್ಬೇಕು, ಅಂಗಡಿಗಳನ್ನ ಕಟ್ಟಿ ಆ ಕಡೆ ಸ್ಥಳಾಂತರ ಮಾಡ್ತೀವಿ ಅಂತ ಅವ್ರನ್ನ ಒಂದು ಕನ್ವಿಷನ್ ಮಾಡಿಕೊಂಡು ನಮ್ಮ ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಅಭಿವೃದ್ಧಿ ಅಧಿಕಾರಿ ಆಗ್ಬೋದು, ಸದಸ್ಯರಾಗ್ಬೋದು, ಇಲ್ಲಿನ ಮುಖಂಡರಾಗ್ಬೋದು, ಎಲ್ಲರನ್ನೂ ಒಂದಿನ ಪಂಚಾಯತ್ ಮುಖಾಂತರ ಮೀಟಿಂಗ್ ಅನ್ನು ಕರೆಸಿ ಅವ್ರಿಗೊಂದು ಕನ್ವೆನ್ಷನ್ ಮಾಡಿ ಈ ಜಾಗ ಏನಿದೋ ಪಂಚಾಯತಿ ಜಾಗ ಅದನ್ನೆಲ್ಲ ಉಳಿಸ್ಕೊಂಡು ಅದಕ್ಕೊಂದು ಖಾತೆಯನ್ನು ಮಾಡಿ ಒಂದು ಪಂಚಾಯತಿಯಲ್ಲಿ ಒಂದು ಹದ್ಬಸ್ತು ಇಡ್ತಾ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಮತ್ತೆ ಈಗ ಇಲ್ಲಿ ಹೋಗ್ತಾ ಇದೀವಿ, ಅಲ್ಲಿ ಮ- ಇದಿದೆಲ್ಲ ಮರವೇ ಇದೆಲ್ಲ ರಸ್ತೆ ಅದ್ರ ಬಗ್ಗೆ.
ಹ್ಮ್ ಹಾ ಹಾ ಅದ್ರ ಬಗ್ಗೆ ಏನಿಲ್ಲ, ಈಗಾಗಲೇ ಮೋರಿ ಹಾಕ್ಬೇಕು ಅಂತ ಹೇಳಿದ್ದೇವೆ. ಬಹುಶಃ ಈಗ ಎನ್ ಆರ್ ಜಿಯಲ್ಲಿ ಹೇಳಿದ್ವಿ. ಇವಾಗ ಅರ್ಜೆಂಟಾಗಿ ನಮ್ಮ ರಾಮಣ್ಣವ್ರಿಗೆ ಹೇಳಿದೆ, ನಾನು ಬೆಳಗ್ಗೆನೆ ಹೇಳಿದೆ, ಬರ್ತಾ ಬರ್ತಾ ಹೇಳಿದೆ, ಅದೇನಿದ್ರೆ ಇಮಿಡಿಯೇಟ್ಲಿ ಆಗಿ ಒಂದು ಕಾಂಕ್ರೀಟ್ ಮುಖಾಂತರ ಅಲ್ಲಿ ಹಾಕ್ಬಿಡು, ಅದೇನಿದ್ರೆ ಮಾಡೋಣ ಅಂತ ಹೇಳಿದ್ದೀನಿ. ಎರಡು ಮೂರು ದಿವಸದಲ್ಲಿ ಅಲ್ಲಿ ಹಳ್ಳ ಬಿದ್ದಿರ್ತಕ್ಕಂಥ ಗುಂಡಿನ ಮುಚ್ಚಿ ಕಾಂಕ್ರೀಟ್ ಹಾಕ್ಬಿಡ್ತಾರೆ.